ಮನ್ಯಾಗ ಏನ್ ಜಳ ಏನ್ ತಾನ ಯವ್ವ, ನಿಂದ್ರ ಕೊಡಂಗಿಲ್ಲ ನೋಡು. ಕರೇನ್ರಿ ಹಂಗಾಗೈತಿ, ಒಂದ್ ನಮ್ನಿ ಸಂತ ಸಂತಕೈತಿ ಹೊಟ್ಯಾಗ. ಒಣ ಹವಾ ಯವ್ವ, ಕೈಕಾಲನ್ನ ರಟ್ಟಾಗ ನೋಡು ಒಡದು. ಹಾಲು ಮೊಸರು ಉಣ್ಣಂಗಕ್ಕತ್ ಬರೇ ಯವ್ವ, ಸಾರು ಪಲ್ಯ ಹೋಗವಲ್ದವಾ ಯವ್ವ ಎಲ್ಲರ ಈ ಒಣ ಗಾಳಿಗೆ. ಯವ್ವ ನಾನು ಇವತ್ತು 2 ರೂಪಾಯಿ ಮೊಸರು 2 ರೂಪಾಯಿ ಹಾಲು ತಂದನಿ. ಯವ್ವ ಪಾರಿ 2 ರೂಪಾಯಿ ಮೊಸರು 2 ರೂಪಾಯಿ ಹಾಲು ಯಾವ ಮೂಲಿಗೆ ಹತ್ತತ್ಲೆ? ಅದ ಅಂತೇನ್ರಿ ಲಕ್ಷ್ಮೀಂದು ಅಕ್ಕ, ಮುಂಜಾನೆ ಅರ್ಧ ಲೀಟರ್ಗ ಹಾಲು ಮತ್ತ 5 ರೂಪಾಯಿಗ ಮೊಸರು ತಂದ್ರ ಮಧ್ಯಾಹ್ನ ಮತ್ತೆ ಉಣ್ಣಾಕಿರಂಗಿಲ್ಲ ನಮ್ಮ ಮನ್ಯಾಗು. ಮತ್ತೆ ಪಾರಂದು ಅಕ್ಕ ಹೆಂಗ್ ಮಾಡ್ತಾರು? ಅಯ್ಯಯ್ಯ ಪಾತಿ, ನಿಮ್ಮ ಮನ್ಯಾಗ ಮಕ್ಕಳು ಮರಿ ಅದಾವು, ಈಡಾದಿತ್ತಾನೆ ಅರ್ಧ ಲೀಟರ್ ಹಾಲು 5 ರೂಪಾಯಿ ಮೊಸರು. ನಮ್ಮ ಮನ್ಯಾಗ ಹಂಗಲ್ಲ, ನಾನು ಒಬ್ಬಾಕೆ ಉಣ್ಣಾಕಿ. ನನ್ನ ಗಂಡ ಮೊದ್ಲ ದಮ್ಮಿನ ಪೇಷಂಟ, ಹಾಲು ಉಣ್ಣಂಗಿಲ್ಲ ಮೊಸರು ಉಣ್ಣಂಗಿಲ್ಲ. ಹೊಳ್ಳ ಬಳ್ಳ ಏನಾರ ಹೇಳತ್ಲೆ ದಮ್ ಐತ್ ನನ್ನ ಗಂಡಗ್ ದಮ್ ಐತ್ ಅಂತ ಅದನ್ನ ಯಾವ ಹೇಳ್ತಾಳ? ಹಾ, ದಮ್ ಇದ್ದರೆ ಏನು ತಿನ್ನಂಗೇ ಇಲ್ಲ ಈ ಕೇಳೋ ಪ್ರಕಾರ. ಅಲ್ರಿ ಪರಂದು ಅಕ್ಕ, ದಮ್ ಐತ್ ಅಂತಾರು, ಮತ್ತೆ ನಿಮ್ ಗಂಡ ಯಾವಾಗ ನೋಡಿದ್ರು ಮಿರ್ಚಿಗ ಬಜ್ಜಿಗ ಅಂಗಡಿ ಒಳಗ ತಿಂತಿರ್ತಾರು, ಮತ್ತೆ ಎಲ್ಲೇ ಪತ್ತೆ ಮಾಡ್ತಾರು? ಅಲ್ಲ, ಈಕಿ ನೆಟ್ಟು ಕೂಳು ಕುಚ್ಚಿದ್ರ ಮನ್ಯಾಗ ಉಂಡಾನನ್ನವ, ಇದು ಕೂಳ ಕುಚ್ಚಂಗಿಲ್ಲ, ಮತ್ತೆ ಹೊರಗ್ ತಿಂತಾನ ಪಾಪ ಅಂಗಡಿಯಾಗ, ಮತ್ತೆ ಏನ್ ಮಾಡಕ್ ಹೋದಾನ? ಅದಕ್ಕಲೇ ಪಾತಿ ಹೊರಗ್ ತಿಂತಾನ ಅನ್ನೋದು ಗೊತ್ತೈತಿ, ಅದಕ್ಕ ನಾ ಮನ್ಯಾಗ ಮಾಡುದಿಲ್ಲ. ಮತ್ತೆ ಹೊರಗೂ ತಿಂದ್ ಬರ್ತಾನ, ಮನ್ಯಾಗೂ ತಿಂತಾನ. ಮತ್ತೆ ಮಾಡಿದ್ರ ಸುಳ್ಳ ಎರಡೆರಡ್ ಕಡೆ ಖರ್ಚು. ಅಲ್ರಿ ಪರಕರ, ಹೊರಗ್ ತಿಂದ್ರ ರೊಕ್ಕ ಈಡಾದವನ? ಹಾ, ಸುಳ್ಳ ಮನ್ಯಾಗ ಮಾಡಿದ್ರ ಮುಂಜಾಲಿನ ಸಂಜೆ ಮಟ 3 ಹೊತ್ತು ತಿನ್ಬೋದು, ಹೋಟೆಲ್ನಾಗ ಒಂದ ಹೊತ್ತ ಮತ್ತು ಹೊಟ್ಟೆ ತುಂಬಂಗಿಲ್ಲ. ಯವ್ವ ಅಂತ ನೀ ಎಂತ ಚಂದ ಅಡ್ಗಿ ಮಾಡ್ತಾನೆ ಮನ್ಯಾಗ ಉಣ್ಣಾಕೊಲ್ಲ. ಅಯ್ಯ ನಿನಗೇನ್ ಬರ್ತೈತೆ ಅಡ್ಗಿ ಮಾಡಾಕ, ಕುಂದರು ಶಾಣೆ ಅದಿ, ನನಗ್ ಬುದ್ಧಿ ಹೇಳಕ್ ಬರ್ಬೇಡ ಅಂತಾನ. ಬಾರಿ ಚಂದ ಅಡ್ಗಿ ಮಾಡ್ತಿ, ಮತ್ತೇನ್ ಅನ್ನಕ್ ಹೋದಾನ? ಗಂಡ್ಮಕ್ಳಿಗೆ ಹೊರಗ್ ತಿನ್ನೋ ಚಟ ಬಿತ್ತಂದ್ರ ಹೋಗುದಿಲ್ಲ ತಂಗಿ, ಮನ್ಯಾಗ ಹೆಂಗಾರ ಮಾಡಿ ಶಿವಿ ಹತ್ತಂಗಿಲ್ಲದ. ಹೋಲ್ ಬಿಡ ಲಕ್ಷ್ಮಕ್ಕ, ಹೊರಗ ರೊಕ್ಕ ಕೊಟ್ಟು ಇಟೀಟ ತಿಂದ್ ಬರೋದು ಸುಖ ಐತಿ, ಮನ್ಯಾಗ ಮಾಡಿದ್ರ ಅಳತ್ಗೆಟ್ ತಿಂತಾರ. ರೇಣಕರ್ ಅನ್ನೋದು ಖರೆ ಐತ್ ಬಿಡ್ರಿ, ತಣ್ಣಗ ಯಾಡ್ ತಿಂದು ಬಂದ್ ಕುಂದಿರ್ತಾರ, ಮನ್ಯಾಗ ಆದ್ರ ಅಳತೆ ಇರಂಗಿಲ್ಲ. ಯವ್ವ ನಮ್ಮ ಮನ್ಯಾಗಾರ ಬಜ್ಜಿ ಗಿಜ್ಜಿ ಮಾಡಿರ್ತೇವ್ ನೋಡ, ಬಾಳ್ಗ್ಯಾಗ ಅಷ್ಟ ನೋಡಿದ್ದ ಖರೆ ನೋಡ್ವ, ತಾಟಿಗ್ ಬಂದ್ ತಗದಿಟ್ವಿ ಒಂದೊಂದರ ಸಿಕ್ರನು ನೋಡಾಕ ಬರೇ. ನಮ್ಮತ್ತೆ ಎರಡ್ ತಾಟ್ ಬಜ್ಜಿ ತಿಂತ ಮೊದ್ಲ, ಹಿಂದಾಗಡ್ಸೆ ನಮ್ಮ ಮಾವ ಅರ್ಧ ಕೆಜಿ ಹಿಟ್ಟು ಇಲ್ಲೇ ಖಾಲಿ ಆತ. ಹಿಂದಾಗಡ್ಸೆ ನನ್ನ ಗಂಡ ಮಕ್ಕಳು ನೆಗೆಣ್ಯರು, ಅಯ್ಯೋ ಅಯ್ಯೋ ಬ್ಯಾಡ, ದೊಡ್ಡ ಅಂತ ಐತ್ ನಮ್ಮ ಮನ್ಯಾಗ. ಬಜ್ಜಿ ಮಾಡೋರ್ಗೆ ಒಂದು ಬಜ್ಜಿ ಸಿಗುದಿಲ್ಲ. ಮತ್ತೆ ರೇಣುಂದು ಅಕ್ಕ ಬಜ್ಜಿ ಮಾಡಿ ಮತ್ತೆ ತಿನ್ನಂಗೇ ಇಲ್ಲನ್ರಿ ನೀವ? ಯವ್ವ ಒಂದ್ ಬಜ್ಜಿ ಮಾಡಿದಾಗ 3 ಬರೆ ಹಿಟ್ಟು ಕಲಿಸಿ ಬಜ್ಜಿ ಮಾಡಿದೆ, ನನಗೇನು ಒಂದ್ ಬಜ್ಜಿ ಸಿಗ್ಲಿಲ್ಲ ಬಿಡು. ಅವತ್ತ ತಿಳ್ಕೊಂಡ್ ಬಿಟ್ಟೇನ, ಫಸ್ಟ್ ಉಬ್ಬಿ ನಾನ ತಿನ್ಬೇಕ ಅಂದ್ರ ಬಜ್ಜಿ ಸಿಗ್ತತಿ, ಇಲ್ಲಾರ ಸಿಗಂಗಿಲ್ಲ. ಫಸ್ಟ್ ಉಬ್ಬಿ ಮಾಡಿ ಒಂದ್ ತಾಟ್ನ ತಕ್ಕೊಂಡು ಗ್ಯಾಸಿನ ಬುಡದಾಗ ಸರಿಸ್ಬಿಡ್ತಾನಿ, ಅಲ್ಲೇ ಒಂದೊಂದ್ ಒಂದೊಂದು ತಿನ್ಕೊಂತ ಬಜ್ಜಿ ಮಾಡ್ತೀನಿ ಅಂದ್ರ ನನ್ನ ಬಾಯಿಗೆ ಬೀಳ್ತತಿ, ಇಲ್ಲಾರ ಮುಗ್ದ ಹೋತ್ಕತಿ. ಕರೇನ ರೀ ರೇಣುಂದು ಅಕ್ಕ, ಮತ್ತೆ ನಮ್ಮ ಮನ್ಯಾಗು ಹಂಗ ಆಗ್ತೈತ್ ನೋಡ್ರಿ. ಮತ್ತೆ ಹುಗ್ಗಿಗ ಮಾಡ್ರಿ ಯಾರು ತಿನ್ನಂಗಿಲ್ಲ, ಹೋಳ್ಗಿಗ ಮಾಡ್ರಿ ಯಾರು ತಿನ್ನಂಗಿಲ್ಲ, ಮತ್ತೆ ಚಿಕನ್ಗ ಸಾರ್ ಮಾಡ್ರಿ ಎಲ್ಲಾರ್ಗೂ ತಿಂತಾರ, ಮತ್ತ ಅತ್ತಿಗ ಸಾರ್ ಮಾಡ್ರಿ ನನಗ ಉಳಿಯಂಗಿಲ್ಲ ಹಿಂದ ಉಣ್ಣಾಕು. ಮತ್ತ ಹಂಗ ಮಾಡ್ತಾರು. ಸ್ವೀಟ್ ಅಂದ್ರ ತಿನ್ನಂಗಿಲ್ಲ ಒಟ್ಟ. ಯವ್ವ ನಮ್ಮ ಮನ್ಯಾಗ ಸ್ವೀಟು ಹೊಡಿತಾರ, ಖಾರಾನು ಹೊಡಿತಾರ, ರೊಟ್ಟಿನೂ ಹೊಡಿತಾರ, ಅವ್ರು ತಿನ್ಲಾರ್ದಂತದ್ ಯಾವ್ದು ಇಲ್ಲ ನೋಡು. ಅದ ಹೇಳ್ತೇನಲ್ಲ ಲಕ್ಷ್ಮಕ್ಕ, ಆಡ್ ಮುಟ್ಲಾರ್ದ ಸಪ್ಪಿಲ್ಲಂತ ಜಗತ್ನ್ಯಾಗ, ಅಂತಾದ ನಮ್ಮ ಮನ್ಯಾಗ ತಿನ್ಲಾರ್ದಂತದ್ ಯಾವ್ದು ಅಡಿಗೆನ ಇಲ್ಲ ಅಂತ ತಿಳ್ಕೊ ನೀನ. ನಮ್ಮ ಮನ್ಯಾಗ ನೋಡ್ರಿ, ನಮ್ಮ ಅತ್ತಿ ಮಾಡಾಕ ಕೊಡಂಗಿಲ್ಲ ಮುಂದರ್ದ. ಏನ್ ತಿಂತಾರ ಏನ್ ತಿನ್ನಂಗಿಲ್ಲ ಅಂತ ಯಾವಾಗ ಗೊತ್ತಾಗ್ಬೇಕು ನಮ್ಗ? ಯವ್ವ ಗೊತ್ತಿಲ್ದಂಗಿರೋದ ಬೇಷ್ ಬಿಡು ತಣ್ಣಗ. ಮೀನಾಕ್ಷಿ ಎಲ್ಲಿ ಹಚ್ಚಿ ಲೊಟ್ಟಿ ಹಚ್ಕೊಂಡ ನೀನ ಬರೀ ಅಡಿಗೆ ಮನ್ಯಾಗ ಸೇರ್ಕೊಂಡ್ ಕುಂತ್ ಬಿಡುದನ ಮೂರ್ ಹೊತ್ತು ರೇಣಿ ಹಂಗ? ಅಯ್ಯಯ್ಯ, ಕೈ ಆಡಿದ್ರೆ ಬಾಯಿ ಆಡ್ತತಿ, ಮತ್ ಮಾಡ್ಲಿಕ್ಕೆ ಹಂಗ ಬರ್ತತನ ಬಾಯಿಗೆ ತಿನ್ನಾಕ? ನಿನ್ನ ಮೈಯ ನೋಡಲಿ, ರಗತ್ತಿಲ್ಲದಕ್ಕ ಕರ್ರಗಾಗಿದಿ. ನನ್ನ ಕೈ ನೋಡು, ನಿನ್ನ ಕೈ ನೋಡು, ನಾನು ನೋಡು ಹಂಗ ಬೆಳೋಗ ಕೋಳಿ ಸಂಕಾಗ್ಯಾವ. ಅಲ್ಲ, ಗಣೇಶ್ ಗಂಗಾವನ್ ಕುಂದ್ರಿಸಿ ಯಾರಿಗಿಟ್ಟೋಕಿ ಅಂತ ಇರಮಟ ತಿಂದೆ ಸಾಯ್ಬಾರ್ದ ಆತಾಗ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ನೋಡಲೆ, ತಿರ್ಕನ್ ನೋಡಲೆ. ಅಯ್ಯ, ಇದ್ರ ಪಿಡಗಾಯಲಿ ಹಿಂಗ್ಯಾಕ್ ನೋಡಿದ್ರು ನೋಡ್ಲಾರ್ದಂಗ ಹೊಂಟತಿದೆ ಮೂಳಿ. ತಿರ್ಕ, ಏ ತಿರ್ಕ, ನಿಮ್ಮತ್ತಿ ಕರಿತಾ ನೋಡಲ್ಲಿ. ಇವ ಸುಮ್ಮನೆ ಕುಂದ್ರಲೇ ರೇಣಿ, ಮನ್ಯಾಗ ನನ್ನ ಗಂಡನ ಮಠ ಮಠ ಕೇಳಲಾರ್ದ ಇಲ್ಲಿ ಬಂದ್ ಕುಂತೆ ನೋಡು ತಣ್ಣಗ. ಮತ್ ಇವನ್ ಯಾಕೆ ಕರೆದ ತಲೆ ನೋವು ಎಳಸ್ತಿಲೆ?
ಎತ್ತಿ ಆರಾಮದೀನ?
ಹಾ ಹ್ಮ್ ಹ್ಮ್ ಆರಾಮದೇನ್ಪ.
ಆರಾಮ್ ಇರ್ತಿ ಬಿಡು ಎತ್ತಿ, ಒಂದ್ ಹಣ್ಣು ಹಡ್ದಿಲ್ಲ ಏನಿಲ್ಲ, ಮದ್ವಿ ಮಾಡ್ಬೇಕು ಮುಂಜಿ ಮಾಡ್ಬೇಕನ್ನೋ ಚಿಂತಿಲ್ಲ ಏನಿಲ್ಲ, ಆರಾಮ ಇರ್ತಿದಿ. ಮತ್ತೇನೈತಿ?
ಯಾಕ ಬೇಡ್ಕೊ, ಮುಂಜಾನೆ ಸೆರೆ ಕುಡಿದ್ ಬಂದೇನ? ಹೆಣ್ಣು ಹಡ್ದಿಲ್ಲ ಅದ್ ಹಡ್ದಿಲ್ಲ, ನೀ ಯಾವನ್ಲ ಕೇಳಾಕ? ನನ್ನ ಗಂಡನ ಒಂದಿನ ಕೇಳಂಗಿಲ್ಲ.
ಮತ್ತೇನ ಎತ್ತಿ, ನಿನಗೂ ಮಗಳಿಲ್ಲ. ಹಾ, ಒಂದ್ ಕನ್ನೆ ಹುಡುಕಂತ ಹೇಳಿ 2 ವರ್ಷ ಆತ, ಕನ್ನೆ ಹುಡುಕಿಯ ಒಂದರ ನನಗ.
ಅಲ್ಲ ತಿರ್ಕ, ಮತ್ ಒಂದ್ ಹುಡುಗಿ ಕರ್ಕೊಂಡ್ ಬಂದಿದ್ದೆಲ್ಲ ಅವತ್ತ ಸಂಕ್ರಮಣ ದಿನ ಊಟಕ್ಕ, ಮತ್ತ ಆಕೆಲ್ಲ ಹೋದ್ಲ, ಬಿಟ್ಟುಕೊಟ್ಟು ಹೋದ್ಲನ?
ಏನ್ ಮಾಡ್ಬೇಕ್ರಿ ಪರಕರ, ಎಲ್ಲಾ ಫಿಕ್ಸ್ ಆಗಿತ್ರಿ. ಅವ್ರವ್ ಬಂದ್ ನೋಡ್ರಿ, ಅವಳಕಿನ ವಿಲನ್ ವಿಲನ್ ಬಂದಂಗ ಬಂದ್ ನೋಡ್ರಿ.
ಮತ್ತ ಅವ್ರ ಹೊರಗ ಬಂದ ಬ್ರೇಕಪ್ ಮಾಡಿದ್ರು. ಇವನ್ ಬಗ್ಗೆ ಗೊತ್ತಾಗೈತ್ ಪರಕ್ಕ ಅವ್ರಿಗೆ, ಊರಾಗ ಬಂದು ಕೇಳಿರ್ಬೇಕ ಅವ್ರು, ಅದಕ್ಕ ಹುಡುಗಿ ಕೊಟ್ಟಿಲ್ಲಕ್ಕೆ ಅವ್ರ ಅವ್ವ. ಅಲ್ಲ ಮುಳಿ, ನೆಟ್ಟಿಗಿದ್ರ ಯಾರಾದ್ರೂ ಕನ್ನೆ ಕೊಟ್ಟಾರ ಅಂತ ಇಟ್ಕೋ. ಹಾ, ಹಿಂಗ್ ಮುಂಜಾನೆ ಶೆರೆ ಕುಡಿದ್ರೆ ಯಾರು ಕೊಡ್ತಾರ ಮಕ್ಕಳನ್ನ?
ಏ ಎತ್ತಿ, ನಾ ಕುಡಿಯೋದ್ ಬಿಟ್ಟು 2 ವರ್ಷ ಆಗಿತ್ತ. ಏನ ಈಗಕಿ ಕೈ ಕೊಟ್ಟಿದ್ದಕ್ಕ ಕುಡ್ದಾನಿ.
ಆ ನಿನ್ನ ಊರ್ ಭಾಡ್ಯ ಕುಡಿಯಾಕ ಒಂದ್ ಯಾವ ಸಿಕ್ಕ್ರ ಸಾಕಪ್ಪ ನಿಮಗ ಕುಡುಕುರಿಗೆ. ಇಲ್ಲೋಡ ತಿರ್ಕ, ಇಸ್ಪೇಟ್ ಆಡೋದು ಇದನ್ ಶೇರೆ ಕುಡಿಯೋದ್ ಬಿಡು. ಏನ ಎಲ್ಲಾರ ಕೆಲ್ಸಕ್ಕೆ ಹೋಗಪ್ಪ. ಏನ ಒಂದ್ ಮನುಷ್ಯ ಆಕಿ ಯಾರಾದ್ರೂ ಕನ್ನೆ ಕೊಡ್ತಾರ? ಏನ ನಾನ ಹುಡುಕ್ತೇನೆ ಬೇಕಾರ ಮುಂದೆ ನಿಂತ. ಇವ್ಯಾಡು ಬಿಡು, ಬೇಕಾರ ನಾನ್ ನಿಂತ ಮದ್ವಿ ಮಾಡ್ತೇನೆ ನೋಡು. ಏನಂದಿ?
ಮತ್ತ ಕನ್ನೆ ನೋಡಾಕ್ ಹೇಳಿದ್ರ ಎತ್ತಿ, ಎಲ್ಲಿ ಕನ್ನೆ ಇಲ್ಲ ಅಂದ್ಯಲ್ಲ?
ಕನ್ನೆ ಅದಾವಲ್ಲ ತಿರ್ಕ, ಕುಡುಕರಿಗೆ ಯಾರು ಕೊಡ್ತಾರಲ್ಲ ಮಕ್ಕಳನ್ನ? ಹಾ, ಅದು ನಿನ್ನಂತ ತಿರುಪಿ ಅತ್ತ ತಿರ್ಕಗೆ ಯಾರು ಕೊಡ್ತಾರ? ಚಂದಿಗೆ ದುಡ್ವ್ಯಾನಿದ್ರ ನಮಗೂ ಕೇಳಿ ಕೊಡ್ಸಾಕ ಮುಂದರ್ದ ಧೈರ್ಯ ಬರ್ತೈತಪ್ಪ. ನಿನ್ನಂತ ಕುಡುಕರಿಗೆ ಕನ್ನೆ ಕೊಡ್ಸಿದ್ರ ನನ್ನ ಒಳ್ಳೆ ಒಳ್ಳೆ ಹೊಡಿತಾರ.
ಹಂಗ ಹಂಗಾರ ಆತ್ ತಗೋ, ಇನ್ ಮೇಲೆ ಕುಡಿಯಂಗಿಲ್ಲ. ಇಲ್ಲೋಡ, ನೀ ಏನ್ ಹೇಳಿ ಅದನ್ನ ಮಾಡ್ಬೇಕಾ? ಒಂದ್ ವರ್ಷ ಅನ್ನ ಕೊಡ್ದ ನೋಡ್ ಮತ್ತ ಎತ್ತಿ, ನಾನ್ ಇನ್ನ ಹಿಡ್ದು ಕೇಳವ.
ತಮ್ಮ, ಕುಡಿಯೋದ್ ಬಿಟ್ಟು ಮನ್ಯಾಗ ಕುಂತ್ರ ಯಾರು ಕನ್ನೆ ಕೊಡೋದಿಲ್ಲ. ಚಂದಗೆ ದುಡ್ಯಾಕ ಹೋಗ್ಬೇಕ ಅಂದ್ರ ಯಾರಾದ್ರೂ ಕನ್ನೆ ಕೊಡ್ತಾರ, ಪಗಾರ ಬರ್ತೈತಂದ್ರ.
ಹೌದಿಲ್ಲ ಎತ್ತಿ, ಆತ್ ತಗೋ ಹಂಗಾರ, ಇನ್ ಮೇಲಿಂದ ಎಲ್ಲಾ ಬಿಡ್ತಾನ ನೋಡು.
ಶಾಣೆ ಆಗ ಹೋಗು ಮನಿಗೆ. ನೀ ಹೆಂಗಿರ್ತಿ ಇನ್ ಮೇಲೆ ಅನ್ನೋದು ನಿಮ್ಮ ಅಪ್ಪನ ನಿಮ್ಮ ಅವನ್ ಕೇಳ್ತಾನೆ. ಕೇಳಿ ನೀನ್ ನೆಟ್ಟಗದಿ ಅಂದಾಗ ನಿನ್ನ ಕನ್ನೆ ಹುಡುಕ್ತಾನೆ, ಆತಿಲ್ಲ? ಹೋಗಿ ಮಕ್ಕ ಹೋಗ್ ಮನ್ಯಾಗ.
ಹೋಗ್ಲಾ ಎತ್ತಿ?
ಹೋಗ್ಪ.
ಮೊದಲ ಬೇಷ ಇದ್ನಲೇವ, ಏನ್ ಮಾಡ್ಬೇಕು, ಅವ್ರವ್ವ ಸಾಲಿ ಬಿಡಿಸಿ ಅದನ್ನ ದುಡ್ಯಾಕ ಕಳ್ಸಾಕತ್ ಬಿಟ್ಲು ರೊಕ್ಕದ ಆಶೆಕ್ಕ. ಹಿಂಗಾಗಿ ಹುಡುಗ ಅವನ ಕೈಯಾಗ ರೊಕ್ಕ ಕೊಡಾಕತ್ತು. ಮತ್ತೇನೈತ್ವ, 16 ಚಟ 16 ಗೆಳೆಯರು, ಅದನ್ನ ಮಾಡಿ ಇದನ್ನ ಮಾಡ, ದಮ್ ಹೊಡಿ, ಹಾ ಶೆರೆ ಕುಡಿ, ಇಸ್ಪೇಟಾಡ ಎಲ್ಲ ಕಲ್ತ್ ಬಿಟ್ಟ. ಏನ್ ಮಾಡ್ಬೇಕು, ನಮ್ಮಣ್ಣ ಮರ ಮರ ಮರಗ್ತತ್ವ ಒಂದ್ ಅಳತಿ. ಮಗಳನ್ನ ದೊಡ್ಡ ಮಂತೇನ ಕೊಟ್ರ ಚಿಂತಿಲ್ದಂಗ ಅದಾಳ. ಇದಕ್ಕೂ ಒಂದ್ ಏನಾರ ಒಂದ್ ಕೈಗೆ ಎರಡ್ ಕೈ ಮಾಡ್ಬೇಕಂತಾನ. ಇದು ನೋಡಿದ್ರೆ ಹಿಂಗಾಗ್ಬಿಟ್ಟೈತಿ. ಏನ್ ಮಾಡ್ಬೇಕು ಯವ್ವ, ಸುಧಾರಿಸಿದ್ರೆ ಬೇಸಿ, ಇಲ್ಲಂದ್ರ ಏನ್ ಕತಿ ಅಂತಿ ಮುಂದೆ ಇವ್ರದು. ಯವ್ವ ಕುಡಿಲಾರ್ದಾರ ಯಾರದಾರ ಬಿಡ, ಎಲ್ಲಾರು ಕುಡಿಯೋರು ಈಗ ಅಂತಿಲೇ ಪಾರಿ. ಕಂಡು ಕಂಡು ಯಾರು ಕೊಡ್ತಾರ ಕುಡ್ಕಕ್ಕನ್ನೇ, ನಿಂದೊಂದ್ ಕತಿನ. ಅಲ್ಲ ಲಕ್ಷ್ಮಕ್ಕ, ನಿನ್ನ ಗಂಡ ಕುಡಿಯಂಗಿಲ್ಲ, ನನ್ನ ಗಂಡ ಕುಡಿಯಂಗಿಲ್ಲ, ರೇಣಿ ಗಂಡ ಕುಡಿಯಂಗಿಲ್ಲ, ಪಾತಿ ಗಂಡ ಕುಡಿಯಂಗಿಲ್ಲನ? ಹಾ, ಯಾರ ಗಂಡ ಕುಡಿಯಂಗಿಲ್ಲ? ಮೀನಾಕ್ಷಿ ನಿನ್ ಗಂಡನು ಕುಡಿತಾನಿಲ್ಲ? ಹ್ಞೂನ್ರಿ, ಯಾವಾಗಾರ ಒಂದಿಟ್ಟು. ಅಯ್ಯ, ಯಾವಾಗಾರ ಒಂದೀಟ್ರ ಕುಡಿಲಿ, ದಿನಾನಾರ ಒಂದೀಟ್ರ ಕುಡಿಲಿ, ಹಾ ಒಟ್ಟು ಕುಡಿತಾರಿಲ್ಲ, ಕುಡಿಲಾರ್ದಾರ ಯಾರದಾರ? ಅಯ್ಯ, ನನ್ ಗಂಡ ನಿನ್ ಗಂಡ ಮದ್ವಿಕ್ಕಿಂತ ಮುಂಚೆ ಚಲೋ ಇದ್ದಾರ, ಮದುವೆಯಾಗಿನ್ ಕುಡಿಯಾಕತ್ತಾರ. ಹಾ, ನೀವ ಮದ್ವಿಕ್ಕಿಂತ ಮುಂಚೆ ಹಿಂಗ್ ಜೊತಾಡ್ಕೊಂತ ಅಡ್ಡಾಡಿದ್ರೆ ಯಾರು ಕೊಡ್ತಾರ್ಲಿ? ನಿಂದೊಂದ್ ಕತಿನ ಪಾರಿ. ಯವ್ವ ಲಕ್ಷ್ಮಕ್ಕ, ಈಗ ಆಗಿದ್ದಾಗೇತಿ, ಇನ್ ಮೇಲೆ ಕುಡಿಬೇಡ ಅಂದಿಯಲ್ಲ, ನೋಡುನು. ನೆಟ್ಟಗಿದ್ನಂದ್ರ ಒಂದ್ ಕನ್ನೆ ಹುಡುಕಿ ಮದ್ವಿನ ಮಾಡೋಣ ನಮ್ದು. ನಿನ್ನ ಬಾ ಹೆರ್ಕಿಲ್ಲ ರೇಣಿ, ಕುಡಿಯೋದ್ ಬಿಟ್ಟು ಒಂದ್ ಮನುಷ್ಯ ಆಗ್ಲಿ. ಲಕ್ಷ್ಮಕ್ಕ, ಎದ್ರ ಪಲ್ಯ ಮಾಡಿ ಇವತ್ತ? ಸಾರು ಮಾಡೇನ ಇವತ್ತ? ಹೀರೆಕಾಯಿ ಪಲ್ಯ ಜುಣ್ಕ ಮಾಡೀನಿ. ಹೌದನ, ನನಗೊಂದ್ ವಾಟೆ ಜುಣ್ಕ ಒಟ್ಟು ಪಲ್ಯ ಕೊಟ್ಟು ಬಿಡುವ, ರೊಟ್ಟೆ ಅದಾವು ತಿಂತೇನೆ ಹೋಗಿ. ಯಾಕ ಅನ್ನ ರೊಟ್ಟಿಯರ ಮಾಡಿ ಇಟ್ಕೊಂಡ ಬಿಡ ಪುಣ್ಯಾತ್ಮಿ. ಪಾರುಂದು ಅಕ್ಕ ಪಲ್ಯಗ ಸಾರ್ಗ ಮತ್ತ ಲಕ್ಷ್ಮಿಂದು ಅಕ್ಕ ಅಂದ ಮನ್ಯಾಗ ಇಸ್ಕೊಂಡರು. ಮತ್ತ ಅನ್ನ ನಮ್ಮ ಮನ್ಯಾಗ ಹೇಳ್ಯಾರು ಬಿರಂಜನ, ಬಾ ಚಲೋ ಬುದ್ಧಿಗ ಬಂದೈತಿ, ಮತ್ತ ರೊಟ್ಟಿಗ ಮಾಡಿ ಇಟ್ಕೊಂಡಾರು. ಯಾಕ ಪಾರಕ್ಕ ಒಂದ್ ಈಟ್ ಸುಧಾರಿಸ್ತಂಕ ಅಂತ ಅವಡ. ಹಾ, ಲಕ್ಷ್ಮಕ್ಕನ ಮನ್ಯಾಗ ಪಲ್ಯ ಸಾರು ಹೇಳ್ಯಾಳ, ನಮ್ಮ ಮನ್ಯಾಗ ನೋಡಿದ್ರ ನಾಲ್ಕು ರೊಟ್ಟಿ ಹೇಳ್ಯಾಳ. ಪುಣ್ಯ ಅನ್ನನರ ಮನ್ಯಾಗ ಮಾಡ್ಕೊಳಕತ್ತಾಳಲ್ಲ. ಈ ಪಾರಿದ ಬರೇ ಬೇಡಿ ತಿನ್ನದ. ಪಲ್ಯ ಸಾರು ಅಕ್ಕಿ ಮನ್ಯಾಗ ಇಸ್ಕೊಂಡಾಳ, ರೊಟ್ಟಿ ಅನ್ನ ಮಾಡ್ಯಾಳ ಅಂದ್ರ ನನಗೆ ನಂಬಕ ಆಗವಲ್ದ. ತಡಿ ಮಾಡ್ತೇನಿ. ಪರಕ್ಕ, ನಮ್ಮ ಮನ್ಯಾಗ ಇವತ್ತ ರೊಟ್ಟಿ ಮಾಡಿಲ್ಲ ಏನ? ರೊಟ್ಟಿ ಅದ ಒಂದಿಲ್ಲ, ಎರಡು ರೊಟ್ಟಿ ಕೊಡು ನನಗ. ನಾನ ಮೀನಾಕ್ಷಿ ಕಡೆ ನಾಲ್ಕು ರೊಟ್ಟಿ ಕೇಳೀನಿ, ಈಕಿ ಬಗ್ಗುಗೆ ಏನ್ ದಾಡಿ? ಹಾ, ಎರಡು ರೊಟ್ಟಿ ಒಯ್ದು ಯಾರ ಬೈಕ್ ಹಾಕ್ತಿದ್ದಾಳ ಮಾಡ್ಕೊಂಡು ತಿನ್ನಕ್ ದಾಡಿನ ಇದಕ್ಕೆ. ಅಯ್ಯರೇನಕರ ಅವ್ರ ಪಾಪ ರೊಟ್ಟಿ ಮಾಡಿಲ್ ಬಿಡ್ರಿ, ನನಗ ನಾಲ್ಕು ರೊಟ್ಟಿ ಕೊಡು ಅಂದಾರ. ಅಲ್ಲ, ಪಲ್ಯ ಸಾರು ನಮ್ಮ ಮನೆಗೆ ಅವಸ್ಥಾತ, ಮೀನಾಕ್ಷಿ ಮನ್ಯಾಗ ರೊಟ್ಟಿ ಕೇಳಳ, ಅನ್ನನಾರ ಮಾಡ್ಕೊಂಡಾಳ ಏನಿಲ್ಲ? ಹೌದನ ಪರಕ್ಕ? ಅಯ್ಯ ಇರ್ಲಿ ಬಿಡ, ಏನಾತ? ನಮ್ಮ ಮನ್ಯಾಗ ನಿನ್ನಿದ ಅನ್ನ ಬಾಳ ಐತಿ, ನನಗರ ತಂಗಳನ್ನ ಹೋಗುದಿಲ್ಲ. ಏನ ಸುಡ ಅನ್ನ ಮಾಡಿ ಏನ ಒಂದಿಟ್ ಕೊಡು ನನಗ. ರೇಣುಂದು ಅಕ್ಕ ಪಾರುಂದು ಅಕ್ಕ ಅಂದ ಪಾಪ ಅನ್ನಾಗೂ ಮಾಡಿಲ್ಲ ರೀ, ನಮ್ಮ ಮನ್ಯಾಗ ಕೇಳ್ಯಾರು, ನಾ ಕೊಡ್ಬೇಕು ಅನ್ನ ಅವ್ರಗ. ಯವ್ವ ಐಕಿ ಮೇನ್ರಿ ರೇಣಿ ನನ್ನ ಸುಸುತ್ರಿ ಬಾಳೆ ಮಾಡಕ್ ಬಿಡೋದಿಲ್ಲಕಿ. ಯವ್ವ ಹೆಚ್ಚಿನ ಪಾರಕ್ಕರ್ವ. ಹಾ, ಒಬ್ಬೊಬ್ಬರ ಮನ್ಯಾಗ ಒಂದೊಂದ್ ಹೇಳ್ಯಾರ ಅಂದ್ರ ಇವತ್ತು ಒಲಿನ ಹೊಚ್ಚಿಲ್ಲ ಏನ ಮನ್ಯಾಗ? ಜಿಬ್ಬ ಪಾರಿ ತನ್ನ ಚಾಳಿನ ಬಿಡ್ಲಿಲ್ಲ ನೋಡ್ವಾ ಯವ್ವ. ಹಾ, ಒಬ್ಬೊಬ್ಬರ ಮನ್ಯಾಗ ಹೆಂಗ್ ಕೇಳೈತ್ ನೋಡ, ನಾಚಿಕ್ ಗೇಡಿ ಯವ್ವ, ಹೆಚ್ಚಿನ ಕೇಳ ಯವ್ವ ತಾಯಿಕಿ. ಈ ಪಾರಂದ ಅಕ್ಕಂದ ಚಾಳಿಗ ಬಾಳ ಕೆಟ್ಟೈತ್ ನೋಡ್ರಿ, ಬರೇ ಬಚತ್ ಮಾಡ್ಬೇಕ ಅವ್ರಗ. ಹಾ, ಹೆಚ್ಚಿನ ಪಾರಿ ಬಿಡು, ಎಲ್ಲಾರ ಮನ್ಯಾಗ ಒಂದೊಂದ್ ಇಸ್ಕೊಂಡ್ ತಿಂದು ಆಚಾರ ಹರ್ಕೊಂತ ಕುಂತ ಬಿಡಕಿಕಿ ಕಟ್ಟಿಗೆ.
ಪಿಶ್ಯ ನನಗೇನಾಗಬೇಕಾಗೈತಿ, ಏನಾರ ಯಾಕೆ ತಿಳ್ಕೊರಿ. ಇಲ್ಲೋಡ, ನಾ ಮುಂಜಾನೆ ಹುಂಟುಟ್ಲೆ ವಾರೆ ಮಾಡ್ಕೊರಿ. ಒಟ್ಟ ಹತ್ತಿ ಅಲ್ಲೊಂದ್ ಇಲ್ಲೊಂದ್ ಒಡ್ದೈತಿ, ಹೋಗಿ ಬಿಡಿಸ್ಕೊಂಡ್ ಬರೋಣ. ಹ್ಞೂ ಆತ್ ತಗೋ ಲಕ್ಷ್ಮಕ್ಕ, ಹೋಗುನಂತ. ಲಕ್ಷ್ಮಕ್ಕರ, ನಮ್ಮ ಅತ್ತಿಗೆ ಊಟಕ್ಕೆ ಕೊಡ್ಬೇಕ, ಬರ್ತೇನೆ ತಗೋರಿ ನಾನು. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡ್ರಿ, ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.